ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಾಕ್ಯ ನಮ್ಮ ಕೈಗೆ ಕೊಟ್ಟನ ಸಾರು ಅಂತ ಯಾರಿಗೇನು ಚಿಂತೆ ಇದ್ದರೆ ಆ ವಾಕ್ಯದಲ್ಲಿಂತ, ದೇವರು ಕೊಟ್ಟ ವಾಕ್ಯದಲ್ಲಿಂತ ಇವತ್ತ ನಿಮ್ಮ ಜೀವನದಲ್ಲಿ ಬಿಡುಗಡೆ ಆಗ್ಲಕತ್ತದ. ಆಮೇನ್.
ಆಮೆನ್, ಹಲ್ಲೆಲೂಯಾ.
ನಿಮ್ಮ ಚಿಂತೆ ಎಲ್ಲ ಪರಮಾತ್ಮ ಬಿಡುಗಡೆ ಕೊಡಕತ್ತನ. ಆಮೇನ್. ಒಂದು ವಾಕ್ಯ ಓದೋಣ.
ಕೀರ್ತನೆಗಳು 142ನೇ ಅಧ್ಯಾಯ 2ನೇ ವಚನ.
ಕೀರ್ತನೆಗಳು ಹ್ಮ್ ಹ್ಮ್
ನನ್ನ ಚಿಂತೆಗಳನ್ನು ಆತನ ಮುಂದೆ ಬಿಚ್ಚುವೆನು, ನನ್ನ ಕಷ್ಟವನ್ನು ಆತನಿಗೆ ಅರಿಕೆ ಮಾಡುವೆನು.
ಹ್ಮ್ ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ನನ್ನ ಚಿಂತೆ ಅಂತ, ನಿಮ್ಮ ಚಿಂತೆ ಎಲ್ಲ ಕೆಲವೊಂದು ಚಿಂತೆ ಹೆಂಗಿರ್ತಾವಂದ್ರೆ ಯಾರಿಗೆ ಹೇಳಪ್ಲೇ ಇಲ್ಲ, ಅದು ಯಾರಿಗೆ ಶೇರ್ ಮಾಡ್ಕಕ್ಕೆ ಆಗೋದಿಲ್ಲ, ಯಾರಿಗೆ ಈ ಸಂಕಟದಾಗ ಸಿಗಬಿದ್ದೀನಿ ಅಂತ ಯಾರಿಗೆ ಹೇಳಕ್ ಬರಲ್ಲ ಅಂತ ಚಿಂತೆಗಳು ಇರ್ತಾವ.
ಹಲ್ಲೆಲೂಯಾ.
ಆದ್ರೆ ನಿನ್ನ ದೇವರಿಗೆ, ಪರಮಾತ್ಮನ ಯೇಸು ಸ್ವಾಮಿಗೆ ಗೊತ್ತಾದ, ನಿನ್ನ ಮನಸ್ಸಿನ ಮಾತು ದೇವರಿಗೆ ಗೊತ್ತಾದ. ಚಿಂತೆಯನ್ನು ಬಿಚ್ಚಿಡಬೇಕು, ದೇವರ ಮುಂದೆ ಬಿಚ್ಚಬೇಕು. ಯೇಸು, ನನ್ನ ಚಿಂತೆಯನ್ನು ನೀನು ಎಲ್ಲಲಿಂತ ಬಿಡುಗಡೆ ಕೊಡು ಅಂತ. ಹಲ್ಲೆಲೂಯಾ. ಒಂದು ಕುಟುಂಬದಾಗ ಎಲ್ಲರೂ ಒಂದೊಂದು ಚಿಂತೆ ಇರ್ತದ. ಆದ್ರೆ ಕೆಲವರು ಒಬ್ಬೊಬ್ರು ಶೇರ್ ಮಾಡ್ಕೋದಿಲ್ಲ, ಒಬ್ಬೊಬ್ರಿಗೆ ಹೇಳಕ್ ಆಗ್ಲಾರ್ದ ಚಿಂತೆಗಳು ಇರ್ತಾವ. ಕೆಲ್ಸದ ಚಿಂತೆ ಇರ್ತಾವ, ಸಂಸಾರದ ಚಿಂತೆ ಇರ್ತದ, ಯಜಮಾನದ ಚಿಂತೆ ಇರ್ತದ, ಹೆಂಡತಿಯ ಚಿಂತೆ ಇರ್ತದ, ಅತ್ತೆಯ ಚಿಂತೆ ಇರ್ತದ, ಸೊಸೆಯ ಚಿಂತೆ ಇರ್ತದ, ಸಾಲದ ಚಿಂತೆ ಇರ್ತದ, ಪ್ರತಿಯೊಂದು ಹೊಲದ ಚಿಂತೆ, ಗದ್ದೆ ಚಿಂತೆ, ರೋಗದಲ್ಲಿಂತ ಮನೆಗ ರೋಗ, ಒಂದು ವ್ಯಕ್ತಿ ರೋಗದಾಗನ, ನನ್ನ ಅಣ್ಣ ರೋಗದಾಗನ, ನನ್ನ ತಮ್ಮ ರೋಗದಾಗನ, ನಮ್ಮ ಮಿಸ್ಸಸ್ ರೋಗದಾಗ, ನಮ್ಮ ಯಜಮಾನ ರೋಗದಾಗ, ಆ ಚಿಂತೆ ಯಾರಿಗೆ ಹೇಳ್ತಿ? ದೇವರಿಗೆ ಸ್ತೋತ್ರ. ಆ ಚಿಂತೆ ದೇವರ ಮುಂದೆ ಬಿಚ್ಚಿಡು.
ಆಮೇನ್, ಹಲ್ಲೆಲೂಯಾ.
ಕೆಲ್ಸಾನೇ ಇಲ್ಲ, ದೇವರ ಮುಂದೆ ಬಿಚ್ಚಿಡು.
ಆಮೇನ್, ಹಲ್ಲೆಲೂಯಾ.
ರೋಗದಾಗ ಕುಂತೀನಿ, ದೇವರ ಮುಂದೆ ಬಿಚ್ಚಿಡು.
ಹಲ್ಲೆಲೂಯಾ.
ಸಂಬಳನೇ ಬರ್ತಾ ಇಲ್ಲ, ದೇವರ ಮುಂದೆ ಬಿಚ್ಚಿಡು. ಸಂಸಾರ ಹೆಂಗ ನಡೆಸಲಿ, ದೇವರ ಮುಂದೆ ಬಿಚ್ಚಿಡು.
ಆಮೇನ್, ಹಲ್ಲೆಲೂಯಾ.
ನೀನು ಅವ್ರ ಮುಂದೆ ಹೇಳಿದ್ದಂದ್ರೆ ಅವ್ರು ನಿಮ್ಗೆ ಸಮಾಧಾನ ಪಡಿಸ್ತಾರ, ಇನ್ನೊಬ್ಬ ನಿನ್ನ ಚಿಂತೆಯನ್ನು ಪರಿಹಾರ ಕೊಡಕ್ ಆಗೋದಿಲ್ಲ. ನಿನ್ನ ಚಿಂತೆ ದೇವರು ಪರಿಹಾರ ಕೊಡ್ತಾನ.
ಹಲ್ಲೆಲೂಯಾ. ಆಮೇನ್, ಹಲ್ಲೆಲೂಯಾ.
ನೀನು ಆತನ ಮುಂದೆ ಅರಿಕೆ ಮಾಡು. ನೀನು ಹೇಳು ತಂದೆ ಮುಂದ, ಯೇಸುವಿನ ಮುಂದೆ ಹೇಳು, ಏನು ನನ್ನ ದೇವರೇ, ನನ್ನ ಚಿಂತೆ ಎಲ್ಲ ಭಾರವನ್ನು ನೀ ತಗೊಂಡ್ಬಿಡು ಅಂತ.
ಆಮೇನ್, ಹಲ್ಲೆಲೂಯಾ. ಆಮೇನ್, ಹಲ್ಲೆಲೂಯಾ.
ಈಗ ಚಿಂತೆ ಅಂಬದಾದ ಯಾರು ಈ ಪ್ರಪಂಚದಾಗ ನನ್ನ ಚಿಂತೆ ಯಾರಿಗೇನ ಕೊಡಕ್ ಹೋದ್ರೆ ತಗೋದಿಲ್ಲ. ರೊಕ್ಕ ಕೊಡಕ್ ಹೋಗ್ರಿ ತಗೊಂತಾರ, ಹಣ್ಣು ಕೊಡಕ್ ಹೋಗ್ರಿ ತಗೊಂತಾರ, ಊಟ ಕೊಡಕ್ ಹೋಗ್ರಿ ತಗೊಂತಾರಿ, ಏನಾನ ಬಟ್ಟೆ ಕೊಡಕ್ ಹೋಗ್ರಿ ತಗೊಂತಾರ, ಪ್ರತಿಯೊಂದು ಏನಾನ ವಸ್ತು ಕೊಡಕ್ ಹೋದ್ರೆ ತಗೊಂತಾರ. ಇನ್ನೊಬ್ಬ ಚಿಂತೆ ಕೊಡಕ್ ಹೋಗ್ರಿ ತಗೋದಿಲ್ಲ,
ಹಲ್ಲೆಲೂಯಾ.
ಯಾರು ತಗೋದಿಲ್ಲ. ಚಿಂತೆ ಅಂತ ವಸ್ತಾದ ಇದು ಯಾರಿಗೆ ಕಾಣೋದಿಲ್ಲ. ಮನುಷ್ಯನ ಒಳಗಡೆ ಮನಸ್ಸಿನಾಗೆ ಚಿಂತೆ ಮಾಡ ಇರೋ ಚಿಂತೆ.
ಆಮೇನ್.
ಇದು ಮನಸ್ಸಲ್ಲೇ ಬೆಳೀತದ ಚಿಂತೆ, ಇದು ಮನಸ್ಸಲ್ಲೇ ದೊಡ್ಡದಾಗ್ತದ. ಕೆಲವರು ಚಿಂತೆ ಬಿಡುಗಡೆ ಆಗ್ಲಕ್ ಏನ್ ಮಾಡ್ತಾರ, ಕುಡಿದು ಬಿಡ್ತಾರ. ಒಂದು Quarter ಆಗ್ಲಿ ಕುಡಿತಾರ, ಒಂದು ಬಿಯರ್ ಆಗ್ಲಿ ಕುಡಿತಾರ.
Hallelujah.
ಅದ್ರಲ್ಲಿಂತ ಏನಾಗ್ತದ, ಆಗಿನ ಪೂರ್ತಿಯಾಗಿ ಅದು ಸಮಾಧಾನ ಪಡಿಸ್ತದ. ನಶೆ ಎಳೆದ ಮ್ಯಾಗ ಮತ್ತೆ ಚಿಂತೆ ಹೆಚ್ಚಾಗ್ತದ. ಮತ್ತೆ ಮುಚ್ಚಿಸಕ್ಕಾಗಿ ಆ ಚಿಂತೆ ಮತ್ತೆ ಹೋಗ್ಬೇಕಂತ ಮತ್ತೆ ಕುಡಿತಾರ, ಮತ್ತೆ ಅಲ್ಲಿ ಸಮಾಧಾನ ಅಂತ ಹಿಂಗೆ ಆಗಿ ಹಿಂಗೆ ಆಗಿ ಅದು ಕುಡಿಯೋದೇ ಹ್ಯಾಬಿಟ್ ಆಗ್ಬಿಡ್ತದ. ಅದು ರಾಟಿ ಬಿದ್ದು ಬಿಡ್ತದ, ಅದ್ರೊಳಗೆ ಮುಗಿದು ಮುಣುಗ್ತಾರ.
Hallelujah.
ಈ ಕಡೆ ಮೊದಲ್ದು ಚಿಂತೆ, ಇದು ಮತ್ತೆ ಕುಡಿಯೋದು ಚಿಂತೆ, ಎರಡು ಸೇರ್ತದ. ಚಿಂತೆ ಮೇಲೆ ಚಿಂತೆ ಉಂಟಾಗ್ತದ. ಇನ್ನವ ಚಿಂತೆ ಯಾರು ಹೊತ್ಕೋಕ್ ಸಾಧ್ಯ ಇಲ್ಲ. ಚಿಂತೆ ಮಾತ್ರ ದೇವರು ಬಿಡುಗಡೆ ಕೊಡಕ್ ಸಾಧ್ಯ ಅದ.
Amen. Hallelujah.
ಚಿಂತೆ ಮೇಲೆ ಚಿಂತೆ ಬರ್ತದ, ಚಿಂತೆ ಮೇಲೆ ಚಿಂತೆ ಬರ್ತದ. ಸಮಾಧಾನ ಆಗ್ಬೋದು ಆಗಿನ ಪೂರ್ತಕ, ಅದು ಸಮಾಧಾನಕ್ಕೆ ಪರಿಹಾರ ಸಿಗ್ಲಿಲ್ಲ ಅಂತಂದ್ರೆ ಮತ್ತಿಟ್ಟು ಚಿಂತೆ ಬೆಳೀತದ, ಮತ್ತಿಟ್ಟು ಹೆಚ್ಚಾಗ್ತದ. ಈಗ ನಾನು ನಿಮ್ಗೆ ಹೇಳ್ದೆ, ಉದಾಹರಣೆ ಕೊಟ್ಟು ಹೇಳ್ತೀನಿ. ಏನಾನ ನನಗೆ ಒಂದು ಚಿಂತೆ ಆದ, ಆ ಚಿಂತೆ ಪರಿಹಾರ ಆಗ್ಬೇಕು, ಸಂಪೂರ್ಣಲಿಂತ ಪರಿಹಾರ ಆಗ ಈ ಲೋಕದಾಗ ಯಾರು ತೆಗಿಯಕ್ಕಾಗೋದಿಲ್ಲ. ಚಿಂತೆ ದೇವರ ಕೈಲಿ ಮಾತ್ರ ಸಾಧ್ಯ. ಯಾರನ್ನ ಸಮಾಧಾನ ಪಡಿಸ್ತಾರ, ಏ ಬಿಡು, ನಾಳೆ ಆದಲ್ಲ, ನಾಡದಾದಲ್ಲ, ಒಂದು ವಾರ ಬುಟ್ಟಾದಲ್ಲ, ನೋಡೋಣ ಬಾ, ಅಲ್ಲಿ ತಕ್ಕ ಧೈರ್ಯವಾಗಿರು, ಅಲ್ಲಿ ತಕ್ಕ ಸಮಾಧಾನ ಇರು, ನೋಡೋಣ ಬಾ, ನಾ ಇದ್ದೀನಿ ನಿನ್ ಜೊತೆಗೆ ಅಂತ ಅಂತಾರ. ಅಲ್ಲಿ ತಕ ವ್ಯಕ್ತಿ ಏನ್ ಮಾಡ್ತಾನ, ಒಂದು ವಾರ ತಕ ಸಮಾಧಾನ ಇರ್ತಾನ. ನಮ್ ದೋಸ್ತ್ ಹಿಂಗ ಅಂದಾನಲ್ಲ, ನಮ್ಮ ಅಣ್ಣ ಹಿಂಗ ಅಂದಾನಲ್ಲ, ನಮ್ ತಮ್ಮ ಹಿಂಗ ಅಂದಾನಲ್ಲ, ನಮ್ಮ ಅಕ್ಕ ಹಿಂಗ ಅಂದಾರಲ್ಲ, ನಮ್ ಕುಟುಂಬದವ್ರು ಅಂದಾರಲ್ಲ, ಒಂದ್ ವಾರ ಆದಲ್ಲ ಸಮಾಧಾನ ಇರು, ದೇವರು ಏನೋ ಒಂದ್ ಮಾರ್ಗ ಮಾಡ್ತಾರೆ, ಸಮಾಧಾನ ಪಡಿಸ್ತಾರ. ಇನ್ನವ ಆ ಚಿಂತೆ ನಿನ್ನೊಳಗಡೆನೆ ಇರ್ತದ.
Hallelujah.
ಅದು ಒಂದ್ ವಾರ ಆದ್ಮೇಲೆ ಅವರೇ ಖುದ್ದು ಕೈ ಬಿಟ್ಟು ಬಿಡ್ತಾರ. ಅಯ್ಯ, ನೀವು ಒಂದ್ ವಾರ ಟೈಮ್ ತಗೊಂಡು ಏನ್ ಮಾಡಕ್ಕಾಗ್ಲಿಲ್ಲ, ನಾನ್ ಬಿ ಕೇಳಿದ್ನಪ್ಪ ಅಲ್ಲಿ ಇಲ್ಲಿ, ನಾನ್ ಬಿ ಇದ್ ಮಾಡಿದ್ದೆ, ಟ್ರೈ ಮಾಡಿದ್ದೆ, ನಾನ್ ಬಿ ಕೋಶಿಶ್ ಮಾಡಿದ್ದೆ, ರೊಕ್ಕ ಆಗ್ಲಿ ಏನೇ ಆಗ್ಲಿ, ಒಂದ್ ವಾರ ಸಮಾಧಾನ ಪಡಿಸೋದೇ ಮಾತಾಡ್ತಾರ. ಆ ನಂತರ ಆ ಚಿಂತೆ ನಿನ್ಗೆ ಏನಾಗ್ತದ, ಡಬಲ್ ಆಗ್ತದ.
Hallelujah.
ಅದೇನಾಗ್ತದ, ಹೆಚ್ಚು ಬೆಳೀತದ. ಯಾರಿಗೇನೋ ರೊಕ್ಕ ಕೊಡೋದಿತ್ತು, ಆದ್ರೆ ನಿನ್ ಕುಟುಂಬದವರಾಗ್ಲಿ, ದೋಸ್ತರಾಗ್ಲಿ, ಮಿತ್ರರಾಗ್ಲಿ, ಯಾರೇ ಆಗ್ಲಿ ಏನ್ ಮಾಡ್ತಾರೆ, ಸಮಾಧಾನ ಪಡಿಸ್ತಾರ. ಒಂದ್ ವಾರ ಆದಲ್ಲ, ನಾನ್ ಬಿ ಆ ಕಡೆ ಈ ಕಡೆ ಕೇಳಿ ಕೇಸಿ ಏನನ್ ಮಾಡ್ತೀನಿ ತಗೋ ಅಂತ. ಆದ್ರೆ ಸಮಯ ಬಂದಾಗ ಅವ್ರ ಕೈಲಿ ಬಿ ಆಗೋದಿಲ್ಲ ಅಂತಂದ್ರೆ ಅದು ಚಿಂತೆ ಏನಾಗ್ತದ, ಡಬಲ್ ಆಗ್ಬಿಡ್ತದ, ಹೆಚ್ಚಾಗ್ತ ಒಂದಕ್ಕೊಂದು ಚಿಂತೆ ಬೆಳೀತದ. ಆದ್ರೆ ಸಾಲಾಗೋದಿಲ್ಲ ಮಗಳೇ, ಸಾಲಾಗೋದಿಲ್ಲ ಮಗನೇ. ಯಾರ ಮೇಲೆ ನಾವು ನಂಬಿಕೆ ಇಟ್ಟಿರ್ತೀವಿ ಅವ್ರು ಮೋಸ ಮಾಡ್ತಾರ, ಅದು ಚಿಂತೆ ಮತ್ತಿಟ್ಟು ಬೆಳೀತದ. ನಂಬಿಕೆ ದೇವರ ಮೇಲೆ ಇರಲಿ, ನಿನ್ನ ನಂಬಿಕೆ ಕರ್ತನ ಮೇಲೆ ಇರಲಿ, ನಿನ್ನ ನಂಬಿಕೆ ಯೇಸುವಿನ ಮೇಲೆ ಇರಲಿ, ನಿನ್ನ ನಂಬಿಕೆ ಯೆಹೋವನ ಮೇಲೆ ಇರಲಿ, ನಿನ್ನ ನಂಬಿಕೆ ಪವಿತ್ರಾತ್ಮನ ಮೇಲೆ ಇರಲಿ. ನೀನು ಲೋಕದ ಮೇಲೆ ನಂಬಿಕೆ, ನನಗೆ ಇವ್ರು ಸಹಾಯ ಮಾಡ್ತಾರ, ನನಗೆ ಅವ್ರು ಸಹಾಯ ಮಾಡ್ತಾರ, ದೇವರಿಗೆ ಸ್ತೋತ್ರ. ನಾನು ಹೇಳ್ತೀನಿ, ಸಮಾಧಾನ ಪಡಿಸೋರು ಜಗ್ಗಿ ಮಂದಿ ಯಾರ, ಸೊಲ್ಯೂಷನ್ ಕೊಡೋರು ಯಾರಿಲ್ಲ.
ಬಿಡುಗಡೆ ಕೊಡೋರು ಯಾರು ಇಲ್ಲ.
ದೇವರೇ ಬಿಡುಗಡೆ ಕೊಡಪ್ಪ.
ಹಲ್ಲೆಲೂಯಾ. ದೇವರು ಮಾತ್ರ ನಿನಗೆ ಈ ಚಿಂತೆಯಲ್ಲಿಂತ ಸೊಲ್ಯೂಷನ್ ಕೊಡ್ತಾನೆ, ಬಿಡುಗಡೆ ಕೊಡ್ತಾನೆ, ಪಾರ್ ಮಾಡ್ತಾನ. ದೇವರ ಮುಂದೆ ಬಿಚ್ಚಿಡು ನಿನ್ನ ಚಿಂತೆ.
ಆಮೆನ್.
ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಯಾಕೆ ಚಿಂತೆ ಮಾಡ್ತಿದ್ದಿ?
ಹಲ್ಲೆಲೂಯಾ.
ದೇವರ ಮುಂದೆ ಹೇಳು, ನಿನಗೆ ದೇವರು ಗೆಲುವು ಕೊಡ್ತಾನ.
ಹಲ್ಲೆಲೂಯಾ.
ನಾನ್ ಸಾಲದಾಗ ಮುಂದಿನಿ ಮುಳುಗಿನಿ ಅಂತ ಅವ್ರ ಮುಂದೆ ಯಾಕೆ ಕೇಳ್ತಿದ್ದಿ? ದೇವರ ಮುಂದೆ ಹೇಳು, ದೇವರು ಪರಿಹಾರ ಕೊಡ್ತಾನ.
ಆಮೆನ್. ಆಮೆನ್.
ಸಂಸಾರ ಮುಂದೆ ಬರವಲ್ದಂತ ನೀ ಅವ್ರವ್ರ ಮುಂದೆ ಯಾಕೆ ಕೇಳ್ತಿದ್ದಿ? ದೇವರ ಮುಂದೆ ಹೇಳು, ದೇವರು ಪರಿಹಾರ ಕೊಡ್ತಾನ.
ದೇವರಿಗೆ ಸ್ತೋತ್ರ.
ನಾ ಕುಡ್ದು ಕುಡ್ದು ನನ್ನ ಲಿವರ್ ಪ್ರಾಬ್ಲಮ್ ಆಗ್ಯದ, ನನ್ನ ಕಿಡ್ನಿ ಪ್ರಾಬ್ಲಮ್ ಆಗ್ಯದ ಅಂತ ಅವ್ರವ್ರ ಮುಂದೆ ಯಾಕೆ ಕೇಳ್ತಿದ್ದಿ? ದೇವರ ಮುಂದೆ ಹೇಳು, ದೇವರು ಪರಿಹಾರ ಕೊಡ್ತಾನ.
ಆಮೆನ್.
ನನಗೆ ಕೆಲ್ಸನೇ ಸಿಗವಲ್ದು, ಒಂದ್ ಒಂದು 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 ಕೆಲ್ಸಗಳು ಎಲ್ಲ ಫೇಲ್ ಆಗತ್ತವ, ನಾನು ಮುಂದಕ್ಕೆ ಬರವಲ್ದಂತ ಅವ್ರ ಇವ್ರ ಮುಂದೆ ಯಾಕೆ ಕೇಳ್ತಾ ಇದ್ದಿ?
ಹಲ್ಲೆಲೂಯಾ. ಆಮೆನ್.
ದೇವರ ಮುಂದೆ ಹೇಳು, ದೇವರು ಪರಿಹಾರ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಚಿಂತೆ ಇಟ್ಕೊಂಡು ಚಿಂತೆದಾಗ ಮತ್ತೊಂದು ಚಿಂತೆ ಹಾಕಬೇಡ. ಚಿಂತೆ ದೇವರ ಮುಂದೆ ಒಪ್ಪಿಸಿ ಬಿಡು, ದೇವರು ಬಿಡುಗಡೆ ಕೊಡ್ತಾನ.
ಆಮೆನ್.
ಚಿಂತೆ ಅಂತದು ಸ್ಥಾನ ಅದ ಹೃದಯದಾಗ, ಮನಸ್ಸಿನಾಗ ವಾಸ ಮಾಡ್ತದದು. ಅದು ಏನಾಗ್ತದಂದ್ರೆ ಬೆಳೀತಾ ಹೋಗ್ತದ. ಅದು ನೀನ್ ಏನ್ ಮಾಡ್ಬೇಕು? ಪ್ರಾರ್ಥನಾ ಮಾಡ್ತಾ ದೇವರಿಗೆ ಒಪ್ಪಿಸ್ಕೊಡ್ಬೇಕು.
ಆಮೆನ್.
ಇವತ್ತ ಸೋಮವಾರ ಒಂದು ಚಿಂತೆ ಆದಂದ್ರೆ ಮಂಗಳವಾರದ ಒಂದು ಚಿಂತೆ ಇರ್ತದ.
ಹಲ್ಲೆಲೂಯಾ.
ಮಂಗಳವಾರದ ಒಂದು ಚಿಂತೆ ಆದಂದ್ರೆ ಬುಧವಾರದ ಒಂದು ಚಿಂತೆ ಇರ್ತದ.
ಹಲ್ಲೆಲೂಯಾ.
ಬುಧವಾರದ ಒಂದು ಚಿಂತೆ ಆದಂದ್ರೆ ಗುರುವಾರದ ಒಂದು ಚಿಂತೆ ಇರ್ತದ.
ಆಮೆನ್.
ಗುರುವಾರದ ಒಂದು ಚಿಂತೆ ಆದಂದ್ರೆ ಶುಕ್ರವಾರದ ಒಂದು ಚಿಂತೆ ಇರ್ತದ.
ಹಲ್ಲೆಲೂಯಾ.
ಶುಕ್ರವಾರದ ಒಂದು ಚಿಂತೆ ಅಂದ್ರೆ ಶನಿವಾರದೊಂದು, ಶನಿವಾರದೊಂದು ಅಂದ್ರೆ ಆಯ್ತಾರ ಮತ್ತೆ ಅಲ್ಲಿಗೆ ಬಂದಾಗ್ತದ. ಇನ್ನವ ಡಬಲ್ ಆಗ್ತದ, ಇನ್ನವ ಕಮ್ಮಾಗೋದಿಲ್ಲ.
ಹಲ್ಲೆಲೂಯಾ.
ಬೆಳೀತದ ಮತ್ತೆ ಕಮ್ಮಾಗೋದಿಲ್ಲ. ಮತ್ತೆ ಕಮ್ಮಿ ಹೆಂಗ್ ಮಾಡ್ಕೋಬೇಕು?
ದೇವರೇ.
ದೇವರ ಮುಂದೆ ಬಿಚ್ಚಿಡಬೇಕು, ನಿನ್ನ ಸ್ವಾಮಿ ಮುಂದೆ ಬಿಚ್ಚಿಡಬೇಕು, ನಿನ್ನ ಸ್ವಾಮಿಗೆ ಹೇಳಬೇಕು, ನೀನು ನನ್ನ ಚಿಂತೆ ನೀನು ಬಿಡುಗಡೆ ಕೊಡು ಅಂತ, ನನ್ನ ಚಿಂತೆ ನೀನು ಇದ್ರಾಗ್ಲಿಂತ ನನಗೆ ಜಯ ಕೊಡು ಅಂತ ನೀನು ದೇವರಿಗೆ ಹೇಳಬೇಕು ಮಗಳೇ.
ಆಮೆನ್. ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ. ಚಿಂತೆ ಬಿಡುಗಡೆ.
ಹಲ್ಲೆಲೂಯಾ. ಯಾರಿಗೆ ಹೇಳಬೇಕು?
ಹಲ್ಲೆಲೂಯಾ.
ದೇವರಿಗೆ ಹೇಳಬೇಕು.
ಆಮೆನ್.
ಪರಮಾತ್ಮ ನಿನ್ನ ಯೇಸು ಸ್ವಾಮಿಗೆ ಹೇಳಿದಂದ್ರೆ ನಿನ್ನ ಚಿಂತೆ ಪರಿಹಾರ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ನನಗ ಅವ್ ನಾನ, ನನ್ಗ ಅವ್ರಾರ, ನನಗೆ ಇವ್ರಾರ, ನನಗ ಅವ್ರಾರ, ನನ್ಗೆ ಸಹಾಯ ಬರ್ತದ, ನನ್ಗೆ ಹೆಲ್ಪ್ ಮಾಡೋರು ಮಸ್ತ್ ಮಂದಿ ಯಾರ, ನನ್ನ ಫ್ರೆಂಡ್ ಆರ, ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಾರ, ನನ್ಗೆ ದೋಸ್ತರು ಹೆಲ್ಪ್ ಮಾಡ್ತಾರ, ನನ್ ಗೆಳತಿಯವ್ರು ಹೆಲ್ಪ್ ಮಾಡ್ತಾರ, ನನ್ನ ಗೆಳೆಯರು ಹೆಲ್ಪ್ ಮಾಡ್ತಾರ.
ದೇವರನಯ್ಯ.
ಯಾರಿಗೆ ಯಾರಾಗಲ್ಲ. ಚಿಂತೆದ ವಿಷಯ ಅದಿದ್ದು. ಹೆಲ್ಪ್ ಮಾಡಕ ಏನಂತಂದ್ರೆ ಅದ್ ಇದಾದ ಕಟ್ಟಕ ಬರಕತ್ತಾರ, ಯಾರು ಕಟ್ಟಕ್ ಯಾರಿಲ್ಲ ಬಂದಿಲ್ಲ, ಬರೀ ಸ್ವಲ್ಪ ಹೆಲ್ಪ್ ಮಾಡ್ರಂದ್ರೆ ಇದ್ ಮಾಡ್ತಾರೆ. ಈ ಚಿಂತೆ ವಿಷಯಕ್ಕಾದ ಯಾರು ಅಡ್ಡ ಬರಲ್ಲ, ದೇವರು ಮಾತ್ರ ನಿನಗೆ ಚಿಂತೆಲಿಂತ ಪರಿಹಾರ ಕೊಡಕ ಸಾಧ್ಯ.
ಆಮೆನ್.
ಹಲ್ಲೆಲೂಯಾ. ನಿನ್ನ ಚಿಂತೆಲಿಂತ ಪರಿಹಾರ ಕೊಡಕ ದೇವರ ಕೈಲಿ ಮಾತ್ರ ಸಾಧ್ಯ. ದೇವರೇ ನಿನ್ನನ್ನು ರಕ್ಷಿಸ್ತಾನ, ದೇವರೇ ನಿನಗೆ ಜಯ ಕೊಡ್ತಾ ಇದ್ದಾನೆ, ದೇವರೇ ನಿನಗೆ ಗೆಲುವು ಕೊಡ್ತಾನೆ.
ಆಮೆನ್. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಆಮೆನ್.
ಚಿಂತೆ ಭಾರವನ್ನು ದೇವರ ಮುಂದೆ ಬಿಚ್ಚಿಡು, ಅರಿಕೆ ಮಾಡು, ದೇವರಿಗೆ ಹೇಳು ನಿನ್ನ ಪಾಪ ದೇವರ ಮುಂದೆ ಬಿಚ್ಚಿಡು.
ದೇವರೇ
ದೇವರೇ ನನ್ನ ಪಾಪವನ್ನು ಕ್ಷಮಿಸು, ಈ ಚಿಂತೆ ನಿನ್ನ ಮುಂದೆ ಬಿಚ್ಚಿಡ್ತಾ ಇದ್ದೀನಿ, ನನ್ನ ಪಾಪದಿಂದ ನನಗೆ ಪರಿಹಾರ ಕೊಡು, ನನ್ನ ಚಿಂತೆಲಿಂತ ನನಗೆ ಪರಿಹಾರ ಕೊಡು ಅಂತ ನಿನ್ನ ದೇವರ ಮುಂದೆ ಹೇಳಿದ್ರೆ ದೇವರು ನಿನಗೆ ಸಹಾಯ ಮಾಡ್ತಾನೆ.
ಕ್ಷಮಿಸು. ಆಮೆನ್. ಹಲ್ಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ಆಮೆನ್.
ನಾನು ಆತ್ಮಹತ್ಯೆ ಮಾಡ್ಕಕ್ ಹೋಗುವಾಗ ನನ್ನ ಎಲ್ಲ ಚಿಂತೆಲಿಂತ ಕುಗ್ಗೋಗಿದ್ಯಾ.
ಹಲ್ಲೆಲೂಯಾ.
ಆಮೇನ್.
ಹಲ್ಲೆಲೂಯಾ.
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 ಒಂದು ದಿವಸ ಏನಾಯ್ತು, ದೇವರಿಗೆ ಸ್ತೋತ್ರ. ನಾನು ಮ್ಯಾಲೆತ್ತಿ ನೋಡಿದೆ, ದೇವರೇ ಯಾರು ಪರಮಾತ್ಮ ನನ್ಗೆ ರಕ್ಷಿಸು, ನನ್ನನ್ನು ಕಾಪಾಡು ಅಂತ ದೇವರ ಹತ್ರ ಹಿಂಗೆ ಬೇಡಿದೆ. ಕಣ್ಣೆತ್ತಿ ಮ್ಯಾಗ ನೋಡಿದೆ. ದೇವರಿಗೆ ಸ್ತೋತ್ರ. ನನ್ನ ಮನಸ್ಸಲ್ಲಿ ಆವಾಜ್ ಬಂತು, ಹೋಗು ಚರ್ಚಿಗೆ ಹೋಗು ಪ್ರಾರ್ಥಿಸು ಅಂತ.
ಆಮೇನ್. ಹಲ್ಲೆಲೂಯಾ.
ನಾನು ಸೀದಾ ಆತ್ಮಹತ್ಯೆ ಮಾಡ್ಕೋದು ಕ್ಯಾನ್ಸಲ್ ಮಾಡಿದೆ. ಸೀದಾ ಚರ್ಚಿಗೆ ಹೋದೆ, ಅಲ್ಲಿ ಪ್ರಾರ್ಥನೆ ಮಾಡಿದೆ. ಸೇವಕ ಇದ್ದ, ನನಗೆ ಪ್ರಾರ್ಥನೆ ಮಾಡಿದ, ನನಗೆ ಬಿಡುಗಡೆ ಆಯ್ತು. ನನ್ನ ಚಿಂತೆ ದೇವರು ತಗೊಂಡ್ಬಿಟ್ಟ. ನಾನು ದೇವರ ಮುಂದೆ ಬಿಚ್ಚಿಬಿಟ್ಟೆ, ದೇವರ ಮುಂದೆ ಹೇಳ್ಬಿಟ್ಟೆ.
ಆಮೇನ್. ಹಲ್ಲೆಲೂಯಾ.
ನನ್ಗೆ ಆತ್ಮಹತ್ಯೆ ಮಾಡಕ ಮನ್ಸಾಗ್ತದ, ನನ್ ಬರೀ ಸಾಯ್ಬೇಕು ಅನಿಸ್ತದ ನನಗೆ.
ದೇವರಿಗೆ ಸ್ತೋತ್ರ.
ನನಗೆ ಜಯ ಕೊಡು ಕರ್ತನೆ, ನನಗೆ ಪರಿಹಾರ ಕೊಡು, ನನಗೆ ಸಮಾಧಾನ ಬೇಕು, ನನಗೆ ಶಾಂತಿ ಕೊಡು ಅಂತಂದ್ರೆ ಒಂದು ಅವರ್ದಾಗ ನಾನು ಪ್ರಾರ್ಥನೆ ಮಾಡಿದ್ರಾಗ ಎಲ್ಲ ವಾಕ್ಯ ಕೇಳಿದ್ರಾಗ ಎಲ್ಲ ಬಿಡುಗಡೆ, ಶಾಂತಿ, ಸಮಾಧಾನ ಸಿಕ್ಕಿತ್ತು.
ಆಮೇನ್.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವ್ರು ಒಳ್ಳೇದ್ ಮಾಡ್ತಾನೆ. ನಿಮ್ಮ ಚಿಂತೆ ಬಿ ದೇವ್ರು ತಗೊಲಕತ್ತನ ಮಗಳೇ, ನಿಮ್ಮ ಚಿಂತೆ ಬಿ ದೇವರು ತಗೊಲಕತ್ತನ ಮಗನೇ, ನಿಮ್ಮ ಚಿಂತೆ ಭಾರನೆಲ್ಲ ದೇವರೇ ಹೊರಕತ್ತನ.
ಹಲ್ಲೆಲೂಯಾ. ಆಮೇನ್.
ನೀನು ಪ್ರಾರ್ಥನೆ ಮಾಡು, ದೇವರು ನಿನಗೆ ಗೆಲುವು ಕೊಡ್ತಾನ.
ಆಮೇನ್. ಆಮೇನ್.
ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಹಲ್ಲೆಲೂಯಾ. ಕೀರ್ತನೆಗಳು 142ನೇ ಅಧ್ಯಾಯ 7ನೇ ವಚನ.
ಹೌದು ಹೃದಯ ಸ್ತೋತ್ರ.
ನನ್ನ ಚಿಂತೆಗಳನ್ನು ಆತನ ಮುಂದೆ ಬಿಚ್ಚುವೆನು, ನನ್ನ ಕಷ್ಟವನ್ನು ಆತನಿಗೆ ಅರಿಕೆ ಮಾಡುವೆನು.
ಹೌದು ತಂದೆ ಸ್ತೋತ್ರ. ಹೌದು ತಂದೆ ಸ್ತೋತ್ರ.
ತಂದೆಯಾದ ದೇವನಿಗೆ ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ನಮ್ಮೆಲ್ಲ ಚಿಂತೆಗಳನ್ನು ಸ್ವಾಮಿ ನಿನ್ನ ಮುಂದೆ ಬಿಚ್ಚಿಡುವಾಗ, ಅಲ್ಲೆಲ್ಲೂ ನಮ್ಮ ಕಷ್ಟಗಳನ್ನು ನಿನಗೆ ಅರಿಕೆ ಮಾಡುವಾಗ ಎಲ್ಲವನ್ನು ಪರಿಹಾರ ಕೊಡುವ ನೀನಾಗಿದ್ದೀ.
ಯೇಸು ಸ್ತೋತ್ರ. ಯೇಸುವೆ ಸ್ತೋತ್ರ.
ನಿನಗೆ ಸ್ತೋತ್ರವಾಗಲಿ.
ಸ್ತೋತ್ರ.
ಪರಿಹಾರ ಕೊಟ್ಟು, ಬಿಡುಗಡೆ ಕೊಟ್ಟು, ನಿನ್ನ ಮಕ್ಕಳಿಗೆ ವಿಶ್ರಾಂತಿ ಕೊಡು, ಜಯ ಕೊಡು, ನೆಮ್ಮದಿ ಕೊಡು, ಶಾಂತಿ ಕೊಟ್ಟು ನಡೆಸೆಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಆಮೇನ್.
ಆಮೇನ್.
Praise the Lord, praise the Lord.